ನಮಸ್ತೆ, ನನ್ನ ಹೆಸರು ರೂಪಾ ಅಂತ. ಹೊನಗನಹಳ್ಳಿ ಗ್ರಾಮ ಪಂಚಾಯಿತಿ ಘನತ್ಯಾಜ್ಯ ವಿಲೇವಾರಿ ಘಟಕ ಎನ್ನುವ ಆಟೋವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಡ್ರೈವರಾಗಿ ಕೆಲಸವನ್ನು ನಿರ್ವಹಿಸ್ತಿದ್ದೇನೆ. ಘನತ್ಯಾಜ್ಯ ವಿಲೇವಾರಿ ಘಟಕ ಅಂತ ಇದೆ. ಒಂದು ಪಂಚಾಯಿತಿ ಕಡೆಯಿಂದ ಆಟೋನೂ ಕಳಿಸ್ತಾರೆ. ಅದರಲ್ಲಿ ನೀವು ಮನೆ ಮನೆಯಲ್ಲಿ ಒಣ ಕಸ, ಹಸಿ ಕಸವನ್ನು ನೀವು ಮನೆಯಲ್ಲೇ ಇಟ್ಕೋಬೇಕು. ಒಣ ಕಸ ಅಂದರೆ ಬಾಟ್ಲಿ, ಕವರ್, ಸೀಸ, ಪೇಪರ್ ಇಂಥವೆಲ್ಲವನ್ನು ನಮಗೆ ಕೊಡಿ. ದಿನ ಒಂದೊಂದು ಊರಿಗೆ ಬರ್ತೀವಿ. ಒಂದು ವಾರಕ್ಕೆ ಒಂದು ಒಂದೊಂದು ಊರಿರುತ್ತೆ. ಆಟೋ ಬರುತ್ತೆ. ಹೊರಗಡೆ ಎಲ್ಲೂ ಎಸೀದಂಗೆ, ತಿಪ್ಪೆಗೆ ಎಸೀದಂಗೆ, ರೋಡ್ಗೆ ಎಸೀದಂಗೆ ನಮ್ಮ ಘನತ್ಯಾಜ್ಯ ವಿಲೇವಾರಿ ಘಟಕ ಆಟೋನೇ ಬರುತ್ತೆ. ಅದರಲ್ಲಿ ನಾವು ಕೈ ಕೆಲಸ ನಿರ್ವಹಿಸ್ತಾ ಇದ್ದೀವಿ. ಅದಕ್ಕೇ ಕೊಡಿ. ನಾವು ನೀವೆಲ್ಲ ಕೊಟ್ಟರೆ, ಸಹಕಾರ ಮಾಡಿದ್ರೆ ನಾವು ಕೆಲಸ ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತ ಮಾಹಿತಿ ನೀಡಿದ್ರು.
ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್ಕಾರಕ್ಕೆ ಇದು ತಂದಿರೋದೇ ಒಂದು ಒಳ್ಳೆಯ ಖುಷಿ. ನಮಗೂ ಹೆಣ್ಮಕ್ಳಿಗೂ ಮನೆ ಒಳಗೆ ಇರ್ತಾರೆ, ಹೊರ್ಗಡೆ ಬರಲ್ಲ. ಇದು ಒಂದು ಕೆಲಸ ಹೆಣ್ಮಕ್ಳು ಬೇರೆ ಎಲ್ಲ ಗಂಡಸರು ಕೂಡ ನೋಡಿದ್ರು ಬಿಡಪ್ಪ, ಹೆಣ್ಮಕ್ಳು ಕೂಡ ಓಡಿಸ್ತಾರಲ್ಲ ಅನ್ನೋದೊಂದು ನೋಡ್ಕೊಂಡು ಅವರು ಒಂದು ಒಳ್ಳೆ ರೀತೀಲಿ ನೋಡ್ತಾರೆ. ಅದೇ ಹೆಣ್ಮಕ್ಳು ಒಂದು ಮುಂದಾಗೆ ಗಂಡು ಗಂಡಸರಿಗಿಂತ ಏನು ಕಮ್ಮಿ ಇಲ್ಲ ಹೆಣ್ಮಕ್ಳು ಕೂಡ ಅಂತ ಹೇಳ್ಬೋದು.